ಗುರುಜಿ, ಇವತ್ತಿನ ಆಚಾರ ವಿಚಾರ ವಿಭಾಗದಲ್ಲಿ ನನ್ನ ಪ್ರಶ್ನೆ ಏನಪ್ಪ ಅಂತ ಹೇಳಿದ್ರೆ, ಇತ್ತೀಚೆಗೆ ಒಬ್ಬರು ನನ್ನ ಹತ್ರ ಈ ಒಂದು ಪ್ರಶ್ನೆಯ ಕುರಿತಾಗಿ ಪ್ರಸ್ತಾಪವನ್ನು ಮಾಡಿದರು. ಏನಪ್ಪ ಅಂದರೆ, ಏನೋ ಒಂದು ಅಡೆತಡೆ ಆಗ್ತಾ ಇದೆ, ಅಲ್ಲಿ ಹೋಮ ಮಾಡಬೇಕು ಅಂತ ಹೇಳಲಾಯಿತು ಒಂದು ದೇವರ ಸನ್ನಿಧಾನದಲ್ಲಿ.
ಸರಿ.
ಆಯಿತು ಅಂತ ಮಾಡೋದಕ್ಕೆ ಮುಂದಾದರೆ ಊರಿನಲ್ಲೊಂದು ಸಾವಾಯಿತು.
ಹ್ಮ್
ಅಲ್ಲಿ ಅರ್ಚಕರಿಗೊಂದು ಭಯ ಏನಂದರೆ, ಊರಿಗೂ ದೇವಸ್ಥಾನಕ್ಕೂ ದೂರ ದೂರ ಇದೆ, ಅವರು ತೀರಿ ಹೋದ 8 ದಿನಕ್ಕೆ ಅಲ್ಲಿ ಹೋಮ ಅಂತ ಹೇಳಲಾಗತ್ತೆ.
ಹ್ಮ್ ಹ್ಮ್ ನಡಿಬೇಕು ಅಂತ.
ಅವರಿಗೂ ಇದಕ್ಕೂ ಸಂಬಂಧವಿಲ್ಲದಿದ್ದರೂ ಕೂಡ ಅವ್ರಿಗೇನೋ ಒಂದು ಆತಂಕ, ಇದು ಏನು ಮಾಡಬಹುದು ಅನ್ನೋ ಒಂದು ಪ್ರಶ್ನೆ ಹೇಳ್ತೀರಾ ಅಂತ ಕೇಳ್ತೀರಾ ನಿಮ್ಮ ಹತ್ರ ಅಂತ ಒಂದು ಪ್ರಶ್ನೆಯನ್ನು ನನ್ನ ಮುಂದೆ ಇಟ್ಟರು.
ಹ್ಮ್ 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 ಹ್ಮ್
ಅದರ ಜೊತೆಗೆ ಸಾಮಾನ್ಯವಾಗಿ ನಮಗೆ ಮದುವೆ ಫಿಕ್ಸ್ ಆಗಿರುತ್ತೆ, ಮನೆಯವ್ರು ತೀರ್ ಹೋಗ್ತಾರೆ, ಅಥವಾ ಆ ಊರಿಗೆ ಸಂಬಂಧಪಟ್ಟವ್ರು ತೀರ್ ಹೋದರು ಅಂತ ಏನಾದರೂ ಆದರೆ ಅದನ್ನು ನಾವು ಎಷ್ಟು ದಿನ ಮುಂದೂಡಬೇಕಾಗತ್ತೆ, ಅಥವಾ ಅದನ್ನು ನಾವು ಹೇಗೆ ಪರಿಗಣಿಸ್ಬೇಕು?
ಹ್ಮ್ ಹ್ಮ್ ಹ್ಮ್
ಇದೊಂದು ಅಪಶಕುನ ಅಥವಾ ಭಗವಂತ ನಮ್ಗೇನು ಕೊಡ್ತಾ ಇದ್ದಾನೆ ಸಿಗ್ನಲ್ಸ್ ಅಂತ ಅನ್ಕೊಳ್ಬೇಕು ಗುರುಗಳೇ.
ಮಂಗಳ ಕಾರ್ಯ ಅಥವಾ ದೇವತಾ ಕಾರ್ಯ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಾವಾದರೆ ನಮ್ಮ ವ್ಯವಹಾರ ಹೇಗೆ ಅಂತ ಒಟ್ಟಾರೆ ತಗೊಳ್ಳೋಣವಾ ಪ್ರಶ್ನೆನ.
ಹೌದು ಹೌದು.
ಇಲ್ಲಿ ಅನೇಕ ರೀತಿಯಲ್ಲಿ ಅದಕ್ಕೆ ವ್ಯಾಖ್ಯಾನವನ್ನು ಮಾಡಲಾಗತ್ತೆ. ಮುಖ್ಯವಾಗಿ ನೀವು ಹೇಳಿದ್ರಿ ದೇವಸ್ಥಾನದಲ್ಲಿ ಕಾರ್ಯಕ್ರಮ ಇತ್ತು, ಆದರೆ ಆ ಊರಿನಲ್ಲಿ 8 ದಿವಸ ಮೊದಲು ಒಂದು ಸಾವಾಯಿತು, ದೇವಸ್ಥಾನದಲ್ಲಿ ಕಾರ್ಯ ಮಾಡೋದೋ ಬೇಡವೋ ಅಂತಕ್ಕಂಥ ಒಂದು ಸಂಶಯ ಬರುತ್ತೆ ಅಂತ.
ನೋಡಿ, ಶನಿವಾರ ಅದು ಶನಿ ಮಹಾತ್ಮನ ದೇವಸ್ಥಾನವೇ.
ಆಗಲಿ, ಬಹಳ ಸಂತೋಷ.
<laughs>
ಅದು ಬಹುಶಃ ಶನಿ ಮಹಾತ್ಮನೇ ನನ್ನ ಕೈಯಿಂದ ಈ ಉತ್ತರ ಕೇಳಬೇಕು ಅಂತ ಅಪೇಕ್ಷೆ ಪಟ್ಟನೇನು.
ಹೌದು.
ಹಾಗಾಗಿ ನಾನು ನಿರ್ಣಯವನ್ನು ಹೇಳ್ತೇನೆ. ಮುಖ್ಯವಾಗಿ ಶಾಸ್ತ್ರ ಏನು ಹೇಳ್ತದೆ ಅಂತಂದ್ರೆ, ಆಗಮಶಾಸ್ತ್ರದಲ್ಲಿ ಯಾವುದಾದ್ರೂ ಒಂದು ಆಲಯ ಅಂತಕ್ಕಂಥದ್ದು ನಿರ್ಮಾಣವಾಗಿದ್ದಾಗ ಆ ಆಲಯಕ್ಕೆ ಒಂದು ವ್ಯಾಪ್ತಿ ಅಂತ ಇರ್ತದೆ. ವ್ಯಾಪ್ತಿ ಯಾವುದು ಅಂತಂದರೆ ಆ ಆಲಯದ ದೇವರ ದೃಷ್ಟಿ ಬೀಳುವಷ್ಟು ದೂರದವರೆಗೆ, ತಡೆ ಇಲ್ಲದ ದೃಷ್ಟಿ, ಎಷ್ಟು ದೂರದವರೆಗೆ ವಿಗ್ರಹದ ದೃಷ್ಟಿ ಬೀಳ್ತದೆಯೋ ಅಷ್ಟು ದೂರದವರೆಗಿನ ಜಾಗವನ್ನು ವ್ಯಾಪ್ತಿ ಅಂತ ಕರೀತದೆ, ಆಲಯದ ವ್ಯಾಪ್ತಿ ಅಂತ. ಅದೇ ಕಾರಣಕ್ಕಾಗಿ ಹಿಂದಿನವರು ಏನು ಮಾಡೋರು ಅಂತಂದರೆ, ದೇವರ ದೃಷ್ಟಿ ನೇರವಾಗಿ ಬೀಳದೆ ಇರಲಿ ಅನ್ನೋ ಕಾರಣಕ್ಕಾಗಿ ಮಧ್ಯದಲ್ಲಿ ಧ್ವಜಸ್ತಂಭವನ್ನ, ವಾಹನವನ್ನ, ಬಲಿಪೀಠವನ್ನ ಇತ್ಯಾದಿಗಳನ್ನೆಲ್ಲ ಇಡೋರು. ಕಾರಣ ಏನು ಅಂದರೆ, ದೃಷ್ಟಿ ಅಂತಕ್ಕಂಥದ್ದು ಏಕತ್ರವಾಗಿ ಬೀಳದೆ ಹರಡಿ ಹೋಗಲಿ ಅನ್ನುವಂಥ ಉದ್ದೇಶ ಇರ್ತಿತ್ತು ಅದರಲ್ಲಿ. ಜೊತೆಯಲ್ಲಿ ವ್ಯಾಪ್ತಿ ಅನ್ನೋದು ವಿಸ್ತಾರವಾಗಬೇಕು ಅಂತಕ್ಕಂಥ ಅಪೇಕ್ಷೆ ಕೂಡ ಇರ್ತಿತ್ತು. ಒಟ್ಟಾರೆ ಮೇಲೆ ಈ ವ್ಯಾಪ್ತಿಯ ಪ್ರದೇಶದ ಒಳಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಶವ ಬರಕೂಡ್ದು, ಶವ ಅನ್ನುವಂಥದ್ದು ಬಂದಾಗ ಶವದ ಮೇಲೆ ಅದರ ದೃಷ್ಟಿ ಅಂತಕ್ಕಂಥದ್ದು ಬಿದ್ದರೆ ಮೈಲಿಗೆ ಆಗ್ತದೆ ಅಂತಕ್ಕಂಥದ್ದು ವಿಚಾರ. ಹಾಗಾಗಿ
ಅಲ್ಲ ಗುರುಗಳೇ, ನೀವು ಹಾಗೆ ಹೇಳ್ತೀರಾ. ಮೊನ್ನೆ ನಾನೊಂದು ಯಾವುದೋ ವಿಡಿಯೋ ನೋಡ್ತಾ ಇದ್ದೆ, ಆತ ದೇವಸ್ಥಾನದಲ್ಲೇ ಕುಸಿದು ಬಿದ್ದು ಅದು ಗರ್ಭಗುಡಿ ಮುಂದೆನೆ ಆ ಪ್ರಾಂಗಣದಲ್ಲೇ ತೀರ್ ಹೋಗಿದ್ದಾರೆ. ಆಗ
ಗರ್ಭಗುಡಿ ಒಳಗೆ ಪ್ರಾಣ ಬಿಟ್ಟ ಅರ್ಚಕರನ್ನು ನೋಡಿದ್ದೇನೆ ನಾನಮ್ಮ. ನೀವು ದೇವಸ್ಥಾನದ ಒಳಗೆ ಇದನ್ನು ಹೇಳ್ತೀರಲ್ಲ,
ಆಗ ಸ್ವಲ್ಪ ಪ್ರಾಯಶ್ಚಿತ್ತ ತರ ಮಾಡ್ಕೋಬಹುದು.
ಅದೆಲ್ಲ ಪ್ರಾಯಶ್ಚಿತ್ತಗಳೆಲ್ಲ ಇದ್ದೇ ಇದೆ. ಏನು ಅಂತಂದ್ರೆ, ಪ್ರಕೃತಿಯಲ್ಲಿ ತನ್ನಿಂದ ತಾನೇ ಸಂಭವಿಸುವುದು ಬೇರೆ, ಮನುಷ್ಯ ತಾನು ಆಚರಿಸುವುದು ಬೇರೆ.
ಹ್ಮ್ ಹ್ಮ್
ಈಗ ಒಂದು ದೇಹದಿಂದ ಪ್ರಾಣ ಹೋಗ್ತಕ್ಕಂಥದ್ದು ಪ್ರಕೃತಿ, ಹಾಗಾಗಿ ಅದು ಎಲ್ಲೂ ಆಗ್ಬೋದು, ಅದು ಗೊತ್ತಿಲ್ಲ, ಅದು ಯಾರ ಕೈಲೂ ಇಲ್ಲ.
ಹ್ಮ್
ಆದರೆ ದೇವಸ್ಥಾನದ ಎದುರಿನಲ್ಲಿ ಪ್ರಾಂಗಣದಲ್ಲಿ ಶವಗಳನ್ನು ತರುವಂತಹದ್ದು ಅಥವಾ ಅಲ್ಲಿ ಸಾಗಿಸ್ತಕ್ಕಂಥದ್ದು ನಾವು ಮಾಡುವಂಥ ಕ್ರಿಯೆ, ಅದು ಪ್ರಕೃತಿ ಅಲ್ಲ. ಅದು ಆ ಪ್ರಕೃತಿಯಲ್ಲಿ ಆಗಿರ್ತಕ್ಕಂಥ ವಿಕೃತಿಗೆ ಒಂದು ಅಂತ್ಯ ಹಾಡುವಂಥ ಪ್ರಯತ್ನ ಆಗಿರುತ್ತಲ್ವಾ. ಹಾಗಾಗಿ ಅದನ್ನ ದೇವಸ್ಥಾನದ ಮುಂದೆಲ್ಲ ತರುವಂಥ ಸಂದರ್ಭದಲ್ಲಿ ದೇವಸ್ಥಾನ ಬಾಗಿಲು ಹಾಕಿರ್ಬೇಕು.
ಹ್ಮ್
ಮತ್ತು ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ, ದೇವಸ್ಥಾನದ ಪೂಜಾ ಕೈಂಕರ್ಯಗಳು ನಡೆಯುವಂಥದ್ದು ಶವ ಇದ್ದಾಗ, ನಾನು ಮೊದಲೇ ಹೇಳಿದ್ದೀನಿ, ವ್ಯಾಪ್ತಿ ಇರುವಷ್ಟು ಪ್ರಾಂತ್ಯಗಳಲ್ಲಿ ಇದ್ದಾಗ ಮಾತ್ರವೇ ಶವ ಇದ್ದಾಗ ದೇವಸ್ಥಾನದಲ್ಲಿ ಪೂಜಾ ಕೈಂಕರ್ಯಗಳು ನಡೆಯುವಂತಿಲ್ಲ.
ಆ ಊರಿನ ಒಳಗೇನಾದ್ರು ಸಾವಾಗಿದ್ರೆ
ಊರಿನ ಒಳಗೆ ಅಂತಲ್ಲ, ವ್ಯಾಪ್ತಿಯ ಸುತ್ತಲಿನಲ್ಲಿ ಮಾತ್ರ.
ಸುತ್ತಲೂ ಮಾತ್ರ.
ಹಾ, ಸುಮಾರು ಇವತ್ತಿನ ಲೆಕ್ಕದಲ್ಲಿ ಹೇಳೋದ್ರೆ ಒಂದು ಅರ್ಧ ಕಿಲೋಮೀಟರ್ ಸರೌಂಡಿಂಗ್ ಅಂತ ಇಟ್ಕೊಳ್ಳಿ, ಅದಕ್ಕಿಂತ ಜಾಸ್ತಿ ದೂರವನ್ನು ತಗೊಳ್ಬೇಕು ಅಂತ ಎಲ್ಲೂ ಹೇಳಿಲ್ಲ.
ಹ್ಮ್ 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 ಹ್ಮ್
ಈಗ ಇವತ್ತೆಲ್ಲ ಏನಾಗ್ಬಿಟ್ಟಿದೆ ಅಂದ್ರೆ ಬೀದಿಗಳಾಗಿದ್ದಾವೆ.
ಹೌದು,
ಹಿಂದೆಲ್ಲ ಗ್ರಾಮದಲ್ಲೂ ಹಾಗೆ ಇರ್ತಿತ್ತು, ಗ್ರಾಮಕ್ಕೂ ಒಂದೇ ದೇವಸ್ಥಾನ ಇರ್ತಿತ್ತು. ಹಾಗಾಗಿ ಇಡೀ ಗ್ರಾಮದಲ್ಲಿ ಆ ಒಂದು ಸೂತಕದ ವಾತಾವರಣ ಇರ್ತಿತ್ತು. ಹೆಣ ಇರುವಲ್ಲಿವರೆಗೆ ದೇವಸ್ಥಾನದ ಪೂಜೆ ಅಂತಕ್ಕಂಥದ್ದು ನಡೆಸಬಾರದು ಅನ್ನುವಂಥ ಒಂದು ಕಟ್ಟಳೆ. ಕಾರಣ ಏನಪ್ಪಾ ಅಂತಂದ್ರೆ, ಗ್ರಾಮದವರು ಯಾರೂ ಬಂದು ದೇವಸ್ಥಾನದಲ್ಲಿ ಯಾವ ಕೆಲಸ ಮಾಡುವಂಥ ಪರಿಸ್ಥಿತಿ ಇರ್ತಿರ್ಲಿಲ್ಲ, ಮೈಲಿಗೆ ಇರ್ತಿತ್ತು.
ಅದರ ಹಿಂದೆ ಒಂದು ಅರ್ಥ.
ಅದ್ರ ಹಿಂದಿರ್ತಕ್ಕಂಥದ್ದು ಆ ಮೈಲಿಗೆಯಲ್ಲಿ ಬಂದು ಸ್ವಚ್ಛ ಮಾಡಬೇಕು, ದೇವಸ್ಥಾನ ಗುಡಿಸ್ಬೇಕು, ದೀಪ ಹಚ್ಚಬೇಕು, ನೀರು ಹೂವು ತಂದು ಕೊಡಬೇಕು. ಈ ಕೈಂಕರ್ಯಗಳನ್ನು ಮೈಲಿಗೆಯಲ್ಲಿದ್ದವ್ರು ಮಾಡಿಕೂಡ್ದು. ಅವರಿಗೆ 10 ದಿನಗಳ ಕಾಲ ಆಶೌಚ ಅಂತ ಇರ್ತದೆ. ಹಾಗಾಗಿ ಆ 10 ದಿನಗಳ ಕಾಲ ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟವ್ರು ಬರಬಾರ್ದು ಅಂತಲೇ ಹೊರತು ದೇವಸ್ಥಾನದಲ್ಲಿ ಪೂಜೆ ನಿಲ್ಬೇಕು ಅಂತ ಇಲ್ಲ. ಅದ್ರ ಬದಲು ಶವ ಅಲ್ಲಿಂದ ಸಾಗಿಸಿ ಆಯಿತು ಸ್ಮಶಾನಕ್ಕೆ ಹೋಯಿತು ಅಂದ್ರೆ ಸ್ವಚ್ಛವಾಗಿ ಒಂದು ಸಾರಿ ದೇವಸ್ಥಾನದ ಎಲ್ಲ ಕಡೆ ನೀರನ್ನು ಪ್ರೋಕ್ಷಣೆ ಮಾಡಿ ತೊಳೆದು ಗರ್ಭಗುಡಿಯ ಸುತ್ತಮುತ್ತಲ ಎಲ್ಲ ಜಾಗಕ್ಕೂ ಪಂಚಗವ್ಯ ಪ್ರೋಕ್ಷಣೆಯನ್ನು ಮಾಡಿ, ವಿಗ್ರಹಕ್ಕೂ ಪಂಚಗವ್ಯ ಪ್ರೋಕ್ಷಣೆಯನ್ನು ಮಾಡಿ ಆ ನಂತರದಲ್ಲಿ ಆ ಒಂದು ಕ್ರಿಯೆಯನ್ನು ಮುಂದುವರಿಸಬೇಕು. ಕಾರಣ ಏನಪ್ಪಾ ಅಂತಂದ್ರೆ, ಹಿಂದೆಲ್ಲ ಸಾಂಕ್ರಾಮಿಕ ರೋಗಗಳು ಆಗ್ತಕ್ಕಂಥ ಲಕ್ಷಣಗಳು ಹೆಚ್ಚಿತ್ತು.
ಹ್ಮ್
ಈಗಿನಷ್ಟು ಆಸ್ಪತ್ರೆಗಳು ಇರಲಿಲ್ಲ. ಶುದ್ಧಿ ಪ್ರಕ್ರಿಯೆಗೆ ಹೆಚ್ಚಾಗಿ ಬಳಕೆ ಆಗುತ್ತಿದ್ದಿದ್ದು ಪಂಚಗವ್ಯ.
ಹಾಗಾಗಿ ಅದು ಶುದ್ಧಿ ಮಾಡ್ತಿತ್ತು, ರೋಗಾಣುಗಳನ್ನು ನಾಶ ಮಾಡ್ತಿತ್ತು. ಈ ಎಲ್ಲ ಹಿಂದೆ ವಿಜ್ಞಾನ ಇದೆ. ದೇವಸ್ಥಾನ ಅಂತಕ್ಕಂಥದ್ದು ಪವಿತ್ರವಾಗಿರಬೇಕು, ಶುದ್ಧವಾಗಿರಬೇಕು. ಹಾಗಾಗಿ ಶವ ಇತ್ಯಾದಿಗಳು ಹೋಗ್ತಕ್ಕಂಥ ಸಂದರ್ಭ, ಎಲ್ಲರೂ ರೋಗಾದಿಗಳಾಗಿ ಬಂದು ಸತ್ತಿದ್ದರೆ ಅಥವಾ ಎಲ್ಲೋ ಸತ್ತಿರೋದು, ಕೊಳತಿರ್ತಕ್ಕಂಥ ಹೆಣ, ಹೀಗೆಲ್ಲ ಇವತ್ತೆಲ್ಲ ಅದನ್ನೆಲ್ಲ ಇಡ್ತಕ್ಕಂಥ ಬಾಕ್ಸ್ಗಳೆಲ್ಲ ಬಂದಿದ್ದಾವೆ. ಹಿಂದೆಲ್ಲ ಹಾಗೆ ಇರ್ತಿರ್ಲಿಲ್ಲ. 2 ದಿನ 3 ದಿನ ಯಾರೋ ಬರಬೇಕು ಅಂತ ಕಾಯೋದು, ಅವಾಗ ಹೆಣದ ಪರಿಸ್ಥಿತಿ ಏನಾಗ್ತದೆ, ಡಿಕ್ಲೈನ್ ಆಗ್ತದೆ, ಶರೀರ ಕೊಳತೋಗ್ತದೆ, ಶವ ನಾರ್ತದೆ, ಅದರಿಂದ ಕ್ರಿಮಿಗಳು ಬ್ಯಾಕ್ಟೀರಿಯಾಗಳು ಉತ್ಪತ್ತಿ ಆಗುತ್ತೆ. ಅದೇನಾದರೂ ಬಂತು ಅಂತ ಹೇಳಿದ್ರೆ ಇಡೀ ಊರಿಗೆ ಸಾಂಕ್ರಾಮಿಕ ರೋಗ ಹಬ್ಬುತ್ತದೆ. ಇದರಿಂದ ವಿಜ್ಞಾನ ಇದೆ. ಈ ಎಲ್ಲ ಕಾರಣದಿಂದ ಅದನ್ನೆಲ್ಲವನ್ನು ನಿಯಂತ್ರಿಸಬೇಕು. ಶುದ್ಧಿ ಪ್ರಕ್ರಿಯೆ ಮುಗಿಯೋ ತನಕನೂ ಕೂಡ ಯಾವುದೇ ಕಾರ್ಯಗಳಾಗಬಾರದು ಅಂತ ಹೇಳಿ. ಹಾಗಾಗಿ ಕೆಲವು ಕ್ಷೇತ್ರಗಳಲ್ಲಿ ಈಗಲೂ ಕೂಡ 10 ರಾತ್ರಿಗಳ ಪರ್ಯಂತರವಾಗಿ ದೇವಸ್ಥಾನವನ್ನು ಬಾಗಿಲು ತೆಗೆಯೋ ಕ್ರಮ ಕೂಡ ಇಲ್ಲ. ಆದರೆ ಶಾಸ್ತ್ರ ಪ್ರಕಾರ ಶರೀರವನ್ನು, ಅಂದರೆ ಆ ಶವವನ್ನು ತಗೊಂಡೋಗಿ ಸುಟ್ಟು ಹಾಕಿದ ನಂತರದಲ್ಲಿ ಖಂಡಿತವಾಗಲಿ ಶುದ್ಧಿ ಪ್ರಕ್ರಿಯೆಯನ್ನು ಮುಗಿಸ್ಕೊಂಡು ದೇವಸ್ಥಾನದ ವ್ಯವಸ್ಥೆ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಮೈಲಿಗೆ ಇಲ್ಲ ಅಂತ ಹೇಳಾದ್ರೆ ಖಂಡಿತವಾಗಲೂ ಸ್ನಾನಾದಿಗಳನ್ನು ಮಾಡ್ಕೊಂಡು ಶುದ್ಧಿ ಮಾಡ್ಕೊಂಡು ಪಂಚಗವ್ಯಾದಿಗಳನ್ನು ತಗೊಂಡು ಆಲಯದ ಕಾರ್ಯಕೈಂಕರ್ಯಗಳನ್ನು ಮುಂದುವರಿಸಬಹುದಾಗಿರುತ್ತೆ.
ಹ್ಮ್ ಹ್ಮ್.